D C M D K Shivakumar ಶತಾಯ ಗತಾಯ ಮುಖ್ಯಮಂತ್ರಿ ಪಟ್ಟವನ್ನ ಗಿಟ್ಟಿಸಿಕೊಳ್ಳೇಬೇಕು ಅಂತ ನಾನಾ ರೀತಿಯ ಪಟ್ಟುಗಳನ್ನ ಹಾಕ್ತಾ ಇದ್ದಾರೆ. ಸಿದ್ದರಾಮಯ್ಯ ಪಾಳ್ಯದವರು ಇದಕ್ಕೆಲ್ಲ ಜಗ್ಗುವ ಜಯಮಾನ ನಮ್ದಲ್ಲ ಅನ್ನೋ ರೀತಿಯಲ್ಲಿ ಅವರು ಅವ್ರದೇ ಆದ ರೀತಿಯಲ್ಲಿ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿಯವರು ವಿದೇಶದಿಂದ ವಾಪಸ್ಸಾದ ನಂತರ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರನ್ನು ದೆಹಲಿಗೆ ಕರೆಸ್ಕೊಳ್ಬೋದು ಅಥವಾ ಇವರೇ ಹೋಗ್ಬಹುದು. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಏನ್ ಬೇಕಾದ್ರೂ ಆಗ್ಬೋದು ಅನ್ನುವಂತಹ ವಾತಾವರಣ ನಿರ್ಮಾಣ ಆಗ್ತಾ ಇದೆ. D C M D K Shivakumar ಶತಾಯ ಗತಾಯ ಮುಖ್ಯಮಂತ್ರಿ ಪಟ್ಟವನ್ನ ಗಿಟ್ಟಿಸಿಕೊಳ್ಳೇಬೇಕು ಅಂತ ನಾನಾ ರೀತಿಯ ಪಟ್ಟುಗಳನ್ನ ಹಾಕ್ತಾ ಇದ್ದಾರೆ. ಬಲ ಪ್ರದರ್ಶನ ಮಾಡಲಿಕ್ಕೂ ಮುಂದಾಗ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಆದರೆ ಸಿದ್ದರಾಮಯ್ಯ ಪಾಳ್ಯದವರು ಇದಕ್ಕೆಲ್ಲ ಜಗ್ಗುವ ಜಯಮಾನ ನಮ್ದಲ್ಲ ಅನ್ನೋ ರೀತಿಯಲ್ಲಿ ಅವರು ಅವ್ರದೇ ಆದ ರೀತಿಯಲ್ಲಿ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಅದರಿಂದಾಗಿ ಕಾಂಗ್ರೆಸ್ ವಿಷಯದಲ್ಲಿ ಯಾವಾಗ ಏನ್ ಬೇಕಾದರೂ ಆಗಬಹುದು, ಯಾವುದೇ ಮಹತ್ತರ ಬೆಳವಣಿಗೆ ನಡಿಬಹುದು ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇದ್ದಾವೆ. ನವೆಂಬರ್ ಇಪ್ಪತ್ತೇಳರ ನಂತರ, ಅಂದರೆ ರಾಹುಲ್ ಗಾಂಧಿಯವರು ವಿದೇಶದಿಂದ ವಾಪಸ್ಸಾದ ನಂತರ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರನ್ನು ದೆಹಲಿಗೆ ಕರೆಸ್ಕೊಳ್ಬೋದು ಅಥವಾ ಇವರೇ ಹೋಗ್ಬಹುದು. ಆಗ ಹೈಕಮಾಂಡ್ ಮಟ್ಟದಲ್ಲಿ ಬಹಳ ಮಹತ್ವದ ಮಾತುಕತೆ ನಡಿಬೋದು, ತೀರ್ಮಾನ ಕೂಡ ಹೊರಬೀಳ್ಬೋದು. ಅದೇನಾಗತ್ತೆ ಗೊತ್ತಿಲ್ಲ. ಆದರೆ ರಾಜ್ಯ ರಾಜಕಾರಣದಲ್ಲಿ, ಅದರಲ್ಲೂ ಕಾಂಗ್ರೆಸ್ ಪಾಳ್ಯದಲ್ಲಿ ಏನೇನೆಲ್ಲ ಬೆಳವಣಿಗೆಗಳು ಆಗ್ತಾ ಇದ್ದಾವೆ, ಮುಂದೇನಾಗ್ಬೋದು, what next ಅನ್ನುವಂಥದ್ದನ್ನು ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಇಷ್ಟು ದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋದನ್ನ ಶಾಸಕಾಂಗ ಪಕ್ಷ ನಿರ್ಧರಿಸುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ರು. ಈಗ ಅವರು ಹೈಕಮಾಂಡ್ ಏನ್ ಹೇಳಿದ್ರು ಕೂಡ ಅದಕ್ಕೆ ನಾವು ಬದ್ಧರಾಗಿರ್ಬೇಕಾಗತ್ತೆ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಇಷ್ಟು ದಿನ ಕಾಂಗ್ರೆಸ್ ಹೈಕಮಾಂಡ್ ಎಲ್ಲವನ್ನ ನೋಡ್ಕೊಳ್ಳುತ್ತೆ, ಎಲ್ಲವನ್ನ ನಿರ್ಧರಿಸುತ್ತೆ, ಸೂಕ್ತ ಸಂದರ್ಭದಲ್ಲಿ ಸೂಕ್ತ ತೀರ್ಮಾನವನ್ನ ಮಾಡುತ್ತೆ ಅಂತ ಹೇಳ್ತಾ ಇದ್ರು. ಈಗ ಅವರು ವರಸೆ ಬದಲಿಸಿ ಕಾಂಗ್ರೆಸ್ ಹೈಕಮಾಂಡ್ ಅನ್ನ ಮಣಿಸುವ, ಅಂದ್ರೆ ಬಲ ಪ್ರದರ್ಶನದ ಮೂಲಕ ಮುಖ್ಯಮಂತ್ರಿ ಪಟ್ಟವನ್ನ ಗಿಟ್ಟಿಸಿಕೊಳ್ಳುವಂತ ಪ್ರಯತ್ನದಲ್ಲಿ ನಿರತರಾಗಿದ್ದಾರೆ. ಇಬ್ಬರೂ ಕೂಡ ತಮ್ಮ ತಮ್ಮ ವರಸೆಗಳನ್ನ, ಪಥಗಳನ್ನ ಬದಲಿಸಿದ್ದಾರೆ. ಇದರ ಪರಿಣಾಮ ಏನಾಗ್ಬೋದು ಅನ್ನೋದನ್ನ ಅಷ್ಟು ಸುಲಭಕ್ಕೆ ಅಂದಾಜು ಮಾಡಲಿಕ್ಕೆ ಆಗಲ್ಲ.
ಮೊದಲಿಗೆ DK Shivakumar ಅವರ ಬಣದಲ್ಲಿ ಏನಾಗ್ತಾ ಇದೆ ಅನ್ನುವಂಥದ್ದನ್ನ ಹೇಳ್ತೀನಿ. ಯಾಕೆಂದ್ರೆ ಮೊದಲು ಚೆಸ್ ಪಾನನ್ನ ಮೂವ್ ಮೂವ್ ಮಾಡಿರುವಂಥವ್ರು DK Shivakumar ಬಣದವರು, DK Shivakumar ಅಥವಾ ಅವರ ಸಹೋದರ ಡಿ ಕೆ ಸುರೇಶ್ ಈ ಈ ಅಥವಾ ಅವರ ಬೆಂಬಲಿಗರು ಅಂದ್ಕೊಳ್ಳಿ, ಜೈ ಜಿ ಸಿ ಚಂದ್ರಶೇಖರ್ ಇರ್ಬೋದು, ಈಗೊಬ್ರು ಹೊಸ ಉದ್ಯಮಿ ಸೇರ್ಕೊಂಡಿದ್ದಾರೆ ಜಫರುಲ್ಲಾ ಖಾನ್ ಅಂತ ಅವ್ರಿರ್ಬೋದು. ಇವರು ಏನೇನೋ ಆಟವನ್ನ ಆಡ್ತಿದ್ದಾರೆ, ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಇವರು ಎರಡು ರೀತಿಯ ತಂತ್ರಗಾರಿಕೆಯನ್ನ ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಇತ್ತೀಚೆಗೆ DK Shivakumar ಅವರು ಕಾಂಗ್ರೆಸ್ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡುವ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಸೊಪ್ಪಾಕಿರ್ಲಿಲ್ಲ. ರಾಹುಲ್ ಗಾಂಧಿ ಅವರನ್ನ ಬಿಡಿ, ಕೆ ಸಿ ವೇಣುಗೋಪಾಲ್ ಅಂತ ನಾಯಕರು ಕೂಡ DK Shivakumar ಅವ್ರಿಗೆ ಸಿಕ್ಕಿರ್ಲಿಲ್ಲ. ಅದರಿಂದಾಗಿ ಯಾವ ಕಾರಣಕ್ಕೂ ಹೈಕಮಾಂಡ್ ನಾಯಕರನ್ನ ನಾವು ಭೇಟಿ ಮಾಡಬಾರ್ದು, ಅವರು ನಮಗೆ ಸತಾಯಿಸ್ತಾ ಇದ್ದಾರೆ ಸಮಯ ಕೊಡ್ಲಿಕ್ಕೆ, ಸೊ ಅದರಿಂದ ನಾವಾಗಿ ಭೇಟಿ ಮಾಡಬಾರ್ದು, ಅವರಾಗೆ ಕರ್ಸ್ಕೊಳ್ಳೋ ರೀತಿಯಲ್ಲಿ ಮಾಡಬೇಕು ಅಂತ. ಇನ್ನೊಂದು ನಾನು ಆಗ್ಲೇ ಹೇಳ್ದಂಗೆ ಶಕ್ತಿ ಪ್ರದರ್ಶನ, ಎಷ್ಟು ಸಾಧ್ಯವೋ ಅಷ್ಟು ಶಾಸಕರನ್ನ ಒಟ್ಟುಗೂಡಿಸ್ಕೊಂಡು ನಮ್ಮ ಪರವಾಗಿ ಹೈಕಮಾಂಡ್ ಮೇಲೆ ಒತ್ತಡ ಹೇರುವಂಥ ತಂತ್ರಗಾರಿಕೆಯನ್ನ ಮಾಡಬೇಕು ಅಂತ. ಐವತ್ತು ಜನ ಶಾಸಕರೇನಾದರೂ ನಮ್ಮ ಬಳಿ ಇದ್ರೆ ಆಗ ಹೈಕಮಾಂಡ್ ಅನ್ನ ಮಣಿಸಬಹುದು ಅನ್ನುವಂಥ ಲೆಕ್ಕಾಚಾರ DK Shivakumar ಪಾಳ್ಯದಲ್ಲಿ ಇದೆ. ಅದಕ್ಕೆ ಈಗ ಶಾಸಕರನ್ನ ಒಟ್ಟುಗೂಡಿಸುವ ಅಥವಾ ಅವರನ್ನ ಮನವೊಲಿಸುವಂತ ಪ್ರಯತ್ನಗಳು ನಡೀತಾ ಇದ್ದಾವೆ. ಅದರ ಭಾಗವಾಗಿಯೇ DK Shivakumar ಅವರು ಜೈಲಿಗೆ ಹೋಗಿ ಅಲ್ಲಿರುವಂತಹ ವಿನಯ್ ಕುಲಕರ್ಣಿ ಮತ್ತು ವೀರೇಂದ್ರ ಪಪ್ಪಿ ಅವರನ್ನ ಭೇಟಿ ಮಾಡಿದ್ದು ಅಂತ ಕೂಡ ಹೇಳಲಾಗ್ತಿದೆ. ಇನ್ನೊಂದ್ ಕಡೆ DK Shivakumar ಅವ್ರಿಗೆ ನೀವು ಈ ರೀತಿ ಅವಸರ ಮಾಡಬೇಡಿ, ಕೂಲಾಗಿರಿ, ತಾಳ್ಮೆಯಿಂದ ಇರಿ, ಹೀಗೆ ಮುಖ್ಯಮಂತ್ರಿ ಪಟ್ಟ ಅನ್ನೋದು ಏನು ಅಷ್ಟು ಸುಲಭಕ್ಕೆ ಒಲಿಯುವಂಥದ್ದಲ್ಲ, ಹೈಕಮಾಂಡ್ಗೆ ಅದನ್ನ ಕನ್ವಿನ್ಸ್ ಮಾಡಬೇಕು, ಶಾಸಕರ ವಿಶ್ವಾಸವನ್ನ ತೆಗೆದುಕೊಳ್ಬೇಕು, ಹಿರಿಯ ನಾಯಕರೆಲ್ಲರನ್ನ ಮನವೊಲಿಸ್ಬೇಕು, ಹಂಗಾದಾಗ ಮಾತ್ರ ಅದು ಸಿಗೋದು, ನೀವು ತಾಳ್ಮೆಯಿಂದ ಇರಿ ಅಂತ ಎ ಸಿ ಸಿ ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೇರಿದಂತೆ ಬಹಳ ಜನ ಅಡ್ವೈಸ್ ಮಾಡಿದಾರಂತೆ. ಆದ್ರೆ DK Shivakumar ಕೇಳುವ ಸ್ಥಿತಿಯಲ್ಲಿ ಇಲ್ಲ ಅಂತೇಳಿ ಅವರ ಪಾಳ್ಯದಿಂದ ಬರ್ತಿರುವಂತಹ ಮಾಹಿತಿ. ಅವರು ಅಟ್ ಎನಿ ಕಾಸ್ಟ್ ನಾನು ಶಕ್ತಿ ಪ್ರದರ್ಶನ ಮಾಡಿ ಮುಖ್ಯಮಂತ್ರಿ ಪಟ್ಟವನ್ನ ಗಿಟ್ಟಿಸ್ಕೊಳ್ತೀನಿ ಅಂತ ಹೊರಟಿದಾರಂತೆ. ಸೊ ಯಾವಾಗ DK Shivakumar ಬಣ ಇಷ್ಟೆಲ್ಲ ಆಕ್ಟಿವ್ ಆಯ್ತೋ, ಆಬ್ವಿಯಸ್ಲಿ ಸಿದ್ದರಾಮಯ್ಯ ಬಣದವರು ಕೂಡ ಇದಕ್ಕೆ ಪ್ರತಿತಂತ್ರವನ್ನ ಮಾಡಲೇಬೇಕು ಅಂತ ಹೊರಟಿದ್ದಾರೆ. ಈಗ ಅದರ ಭಾಗವಾಗಿ ಸತೀಶ್ ಜಾರಕಿಹೊಳಿ, ಡಾಕ್ಟರ್ ಜಿ ಪರಮೇಶ್ವರ್ ಈ ರೀತಿ ಹಿರಿಯ ನಾಯಕರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಕೇವಲ DK Shivakumar ಅವರ ಶ್ರಮ ಮತ್ತು ಪಾತ್ರ ಮಾತ್ರ ಇಲ್ಲ, ಉಳಿದವರ ಕಾಣಿಕೆ ಕೂಡ ಇದೆ, ಉಳಿದವರ ಕಾಂಟ್ರಿಬ್ಯೂಷನ್ ಇದೆ ಅನ್ನುವಂಥ ಮಾತುಗಳನ್ನ ಆಡ್ತಿದ್ದಾರೆ. ಮತ್ತೆ ಒಂದೊಮ್ಮೆ ಸಿ ಎಂ ಸ್ಥಾನ ಬದಲಾಗೋದಾದ್ರೆ ನಾನು ಕೂಡ ಆಕಾಂಕ್ಷಿ ಅಂತೇಳಿ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಇನ್ನೊಂದು ಕಡೆ ಎಚ್ ಸಿ ಮಹಾದೇವಪ್ಪ ಅವರು ಮುಖ್ಯಮಂತ್ರಿ ಕುರ್ಚಿ ಖಾಲಿನೇ ಇಲ್ಲ ಅಂತ ಹೇಳಿದ್ದಾರೆ. ಇದು ಬಹಿರಂಗವಾಗಿ ನಡೀತಿರುವಂತಹ ಬೆಳವಣಿಗೆ. ಆಂತರ್ಯದಲ್ಲಿ ಸಿದ್ದರಾಮಯ್ಯ ಬಣದವರು ಕೂಡ ಶಕ್ತಿ ಪ್ರದರ್ಶನ ಮಾಡೋದಾದ್ರೆ ಮಾಡಲಿ. ಶಾಸಕಾಂಗ ಪಕ್ಷ ಸಭೆ ಕರೀನಲ್ಲಿ ಅಲ್ಲಿ ಶಾಸಕರು ಯಾರ ಪರವಾಗಿ ಒಲವನ್ನು ತೋರ್ತಾರೆ ಅವರಿಗೆ ಮುಖ್ಯಮಂತ್ರಿ ಪಟ್ಟವನ್ನ ಕೊಡ್ಲಿ. ಅಂದ್ರೆ ಸಿದ್ದರಾಮಯ್ಯ ಅವರನ್ನ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿಸಲಿ, ಅಥವಾ ಒಂದೊಮ್ಮೆ ಶಾಸಕರು ಹೆಚ್ಚಿನ ಸಂಖ್ಯೆಯಲ್ಲಿ DK Shivakumar ಪರ ಕೈ ಎತ್ತಿದ್ರೆ ಅವರೇ ಮುಖ್ಯಮಂತ್ರಿ ಆಗ್ಲಿ ಅನ್ನುವಂತಹ ಸವಾಲನ್ನ ಸ್ವೀಕರಿಸಿದರೆ ಅಂತ ಹೇಳ್ತಿದ್ದಾರೆ. ಆಕ್ಚುಲಿ ಸವಾಲನ್ನ ಹಾಕಿದ್ದಾರೆ, ಅಂದ್ರೆ ಕರೀಲಿ ಶಾಸಕಾಂಗ ಪಕ್ಷದ ಸಭೆಯನ್ನ ಅನ್ನುವ ರೀತಿಯಲ್ಲಿ. ಯಾವಾಗ ಶಾಸಕಾಂಗ ಪಕ್ಷದ ಸಭೆಯನ್ನ ಕರೀಲಿ ಅಂತ ಸಿದ್ದರಾಮಯ್ಯ ಬಣದವರು ಸವಾಲ್ ಹಾಕಿದ್ರು, ಸಂದೇಶ ಆಬ್ವಿಯಸ್ಲಿ ಹೈಕಮಾಂಡ್ಗೂ ಹೋಗಿದೆ. ಹೈಕಮಾಂಡ್ ಈ ಹಂತದಲ್ಲಿ ಈ ಸರ್ಕಸ್ ಅನ್ನ ಮಾಡಿದ್ರೆ ಮುಜುಗರಕ್ಕೆ ಈಡಾಗ್ಬೇಕಾಗತ್ತೆ. ಏನಿಲ್ಲ ಎಂತಿಲ್ಲ, ಶಾಸಕಾಂಗ ಪಕ್ಷದ ಸಭೆ ಕರೆದು ಯಾರಾಗ್ಲಿ ಮುಖ್ಯಮಂತ್ರಿ ಎನ್ನುವಂಥ ಟೆಸ್ಟ್ ಅನ್ನ ಮಾಡಕ್ ಹೊರಟ್ರೆ ಸೋಲು DK Shivakumar ಆಗ್ಬೋದು, ಆದ್ರೆ ಮುಜುಗರ ಕಾಂಗ್ರೆಸ್ ಹೈಕಮಾಂಡ್ಗಾಗತ್ತೆ, ಕಾಂಗ್ರೆಸ್ ಪಕ್ಷಕ್ಕಾಗತ್ತೆ, ಕಾಂಗ್ರೆಸ್ ವರ್ಚಸ್ಸಿಗೆ ಧಕ್ಕೆ ಆಗತ್ತೆ. ಸೊ ಆ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಹೈಕಮಾಂಡ್ ಅದಕ್ಕೆ ಸಿದ್ಧ ಇಲ್ಲ ಅಂತ ಮಾಹಿತಿ ಕೂಡ ಬರ್ತಾ ಇದೆ. ಸೊ ಹೀಗೆ ಸಿದ್ದರಾಮಯ್ಯ ಮತ್ತು DK Shivakumar ಇಬ್ಬರೂ ಕೂಡ ನಡಿಲಿ ಯುದ್ಧ ಅಥವಾ ನಡಿಲಿ ಸ್ಪರ್ಧೆ, ನಾವು ನಮ್ಮ ಶಕ್ತಿಯನ್ನ ಬಲವನ್ನ ಪ್ರದರ್ಶನ ಮಾಡಲಿಕ್ಕೆ ಸಿದ್ಧ ಅಂತ ಹೊರಟಿರೋದ್ರಿಂದ ಈ ವಿವಾದದ ಚೆಂಡು ಹೈಕಮಾಂಡ್ ಅಂಗಳಕ್ಕೆ ಹೋಗುತ್ತೆ. ನವೆಂಬರ್ ಇಪ್ಪತ್ತೇಳನೇ ತಾರೀಕು ಬಹುಶಃ ಇವರಿಬ್ಬರನ್ನು ದೆಹಲಿಗೆ ಕರಿಬಹುದು ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಅಥವಾ ಅವ್ರು ಕರೀದೇ ಇದ್ರು ಇವರಾಗೆ ಹೋಗ್ಬೋದು ಅನ್ನುವಂಥ ಮಾಹಿತಿಗಳು ಕೂಡ ಬರ್ತಾ ಇದ್ದಾವೆ. ಗೊತ್ತಿಲ್ಲ ಇವರಾಗೆ ಹೋಗ್ತಾರ ಅಥವಾ ಅವರಾಗೆ ಕರೀತಾರ ಅಂತ. ಬಹುಶಃ ನನ್ನ ರೀಡಿಂಗ್ ಪ್ರಕಾರ ಅವರಾಗೆ ಕರೆಯುವ ಸಾಧ್ಯತೆಗಳು ಜಾಸ್ತಿ ಇರ್ತವೆ ಹೈಕಮಾಂಡು. ಯಾಕಂದ್ರೆ ಸಮಸ್ಯೆ ಜಾಸ್ತಿ ಆಗ್ತಿದೆ ಅಲ್ಲ ದಿನದಿಂದ ದಿನಕ್ಕೆ, ಸರ್ಕಾರಕ್ಕೆ ಮುಜುಗರ ಆಗ್ತಿದೆ, ಪಕ್ಷಕ್ಕೆ ಮುಜುಗರ ಆಗ್ತಿದೆ. ಅದರಿಂದಾಗಿ ಕಾಂಗ್ರೆಸ್ ಹೈಕಮಾಂಡ್ ಇಬ್ಬರನ್ನ ದೆಹಲಿಗೆ ಕರೆಸುವಂತ ಸಾಧ್ಯತೆ ಇದೆ. ಅದು ಇಪ್ಪತ್ತೇಳನೇ ತಾರೀಕಿಗೆ ಕರೆಸ್ತಾರೆ ಅಂತೇನಿಲ್ಲ, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಯಾವಾಗ ಬೇಕಾದರೂ ಕರೆಸ್ಬೋದು, ಕರೆಸಿ ಮಾತನಾಡ್ಬೋದು, ಮಾತನಾಡಿ ಮನವೊಲಿಸ್ಬೋದು. ಯಾರಿಗೆ ಯಾವ ರೀತಿ ಮನವೊಲಿಸ್ತಾರೆ ಅಂತ ಗೊತ್ತಿಲ್ಲ. ಅಂದ್ರೆ ಸಿದ್ದರಾಮಯ್ಯ ಅವ್ರಿಗೆ ಕುರ್ಚಿ ಬಿಡಿ ಅಂತ ಮನವೊಲಿಸ್ಕೊಡ್ತಾರ ಅಥವಾ DK Shivakumar ಅವ್ರಿಗೆ ನೀವು ಇನ್ ಸ್ವಲ್ಪ ಕಾಯಿರಿ ಅಂತ ಮನವೊಲಿಸ್ತಾರ ಗೊತ್ತಿಲ್ಲ. ಅದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬೇರೆ ಬೇರೆ ರೀತಿಯಲ್ಲಿ ಅವರು ಹೋಮ್ವರ್ಕ್ ಮಾಡ್ತಿದ್ದಾರೆ ಅಂತೇಳಿ ಕೂಡ ಗೊತ್ತಾಗ್ತಾ ಇದೆ. ಏನಪ್ಪಾ ಅಂದ್ರೆ ಈ ಈ ವ್ಯವಸ್ಥೆಯನ್ನ ಸಿದ್ದರಾಮಯ್ಯ ಅವರನ್ನ ಜಾಗ ಖಾಲಿ ಮಾಡಿಸಿ DK Shivakumar ಅವರನ್ನ ತಂದ್ರೆ ಏನಾಗಬಹುದು, ಅಹಿಂದ ವರ್ಗಗಳು ಕಾಂಗ್ರೆಸ್ ಪಾಲಿಗೆ ಏನಾಗಬಹುದು, ವಿಶೇಷವಾಗಿ ಹಿಂದುಳಿದ ವರ್ಗದವರು ಕಾಂಗ್ರೆಸ್ ಅನ್ನ ಮುಂದೆಯೂ ಕೂಡ ಬೆಂಬಲಿಸ್ತಾರ ಇಲ್ವಾ, ಸಿದ್ದರಾಮಯ್ಯ ಅವರು ನಿರ್ಗಮಿಸಿದಾಗ ಆಗುವಂತಹ ದೊಡ್ಡ ನಷ್ಟವನ್ನ ಭರಿಸ್ಕೊಳ್ಳೋದು ಹೇಗೆ ಅನ್ನೋ ರೀತಿಯಲ್ಲಿ ಅಧ್ಯಯನ ಮಾಡಿ ಒಂದು ರಿಪೋರ್ಟ್ ಕೊಡಿ ಅಂತೇಳಿ ಕೆಲವರಿಗೆ ಹೇಳಿದೆ ಅಂತೆ ಹೈಕಮಾಂಡ್. ಇನ್ನೂ ಕೂಡ ಇನಿಷಿಯಲ್ ಸ್ಟೇಜಲ್ಲಿದೆ, ಕನ್ಫರ್ಮ್ ಆಗಿಲ್ಲ ಈ ಮಾಹಿತಿ.
ಅದೆಲ್ಲವನ್ನ ಆಧರಿಸಿ, ಅಂದರೆ ಅವರ ಮಾಹಿತಿ, ಅವರು ಕೊಡುವಂಥ ಮಾಹಿತಿಯನ್ನು ಆಧರಿಸಿ, Siddaramaiah ಅವರ ವಾದವನ್ನು ಕೇಳಿ, DK Shivakumar ಅವರ ವಾದವನ್ನು ಕೇಳಿ, ಜೊತೆಗೆ ಹಿರಿಯ ನಾಯಕರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅಂತ ನಾಯಕರನ್ನ ಅಭಿಪ್ರಾಯವನ್ನು, ಸಲಹೆಯನ್ನು ಪಡ್ಕೊಂಡು ಅಂತಿಮವಾಗಿ ಕಾಂಗ್ರೆಸ್ ಹೈಕಮಾಂಡ್ ಏನೋ ಒಂದು ನಿರ್ಧಾರವನ್ನು ಮಾಡುತ್ತೆ. ಒನ್ಸ್ ಅಗೇನ್ ಅದು ನವೆಂಬರ್ ಎಂಡಿಗಾಗ್ಬೋದು ಅಥವಾ ಸದ್ಯಕ್ಕೆ ಬೇಡ ಅಂಥೇಳಿ ನವೆಂಬರ್ ಕ್ರಾಂತಿ ಸಂಕ್ರಾಂತಿಗೆ ಏನಾದರೂ ಪೋಸ್ಟ್ಪೋನ್ ಆಗ್ಬೋದು. ಒಟ್ಟಿನಲ್ಲಿ ನವೆಂಬರ್ ಇಪ್ಪತ್ತೇಳರ ನಂತರ ಈಗೇನು ಬೆಳವಣಿಗೆಗಳು ನಡೀತಿದಾವಲ್ಲ ಅದು ಇನ್ನೊಂದು ರೀತಿಯಲ್ಲಿ ಬದಲಾಗಬಹುದು, ಇನ್ನೊಂದು ತಿರುವನ್ನು ಪಡ್ಕೊಳ್ಬಹುದು ಅಂತೇಳಿ ಗೊತ್ತಾಗ್ತಾ ಇದೆ. ಇದಿಷ್ಟು ಈಗಿನ ಅಪ್ಡೇಟ್ ಈ ಸಿ ಎಂ ಕುರ್ಚಿ ಕದನಕ್ಕೆ ಸಂಬಂಧಪಟ್ಟಂತೆ ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. What next ಅನ್ನುವಂತಹ ಪ್ರಶ್ನೆಗೆ ನಿಖರವಾದಂತಹ ಉತ್ತರ ಇಲ್ಲ. ಬಟ್ ನಿಮ್ಗೆ ಏನೋ ಒಂದು ಅಭಿಪ್ರಾಯ ಇರುತ್ತಲ್ಲ, ಆ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆ ಜೊತೆಗೆ Bookanakere Diary ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. Thank you.